ಕೈಕಾಲು ಹರ್ತ, ಕಣ್ ಮಂಜಾಗದು, ಮಕ್ಕಳ ಮರಿಗೆ ನೋಡಕ್ ಆಗಂಗಿಲ್ಲ.
ಯಾಕೆ ಹಿಂಗ್ ಯಾಕೆ ಆಗೈತಿ?
ಆಪರೇಷನ್ ಗರ್ಭ ಚೀಲ ತೆಗ್ದಾರಲ್ಲ, ಅಲ್ಲಿಂದ ಆಗೈತ್ರಿ.
ಯಾರು?
ಶಾಂತಪ್ರಿಯ ಡಾಕ್ಟರ್ ತೆಗ್ದಾರ್ರಿ. ಆ ಡಾಕ್ಟ್ರಿಗೆ ಯಾರು ನಾವ್ ತಂದಾವಿ?
ಹಾ.
ಗೌರ್ಮೆಂಟ್ ಆಸ್ಪತ್ರೆಯಾಗ ಸರ್ಕಾರನ ತಗೊಂಡ್ಬಂದ್ ಇಟ್ಟಿದಾರು. ಅವ್ರು ತಗೊಂಡ್ ಬರ್ಲಿಲ್ಲ ಅಂದ್ರೆ ನಾವು ಗೌರ್ಮೆಂಟ್ ಆಸ್ಪತ್ರೆಗೆ ಏನಕ್ಕೆ ಹೋಗ್ತಿದ್ದೀರಿ ನಾವೆಲ್ಲ?
ಕಟ್ಟಾಕತ್ತೇನಿ. ಸಣ್ಣ ಸಣ್ಣ ಮಕ್ಕಳ ಮರಿ ಬಿದ್ದು ಎಷ್ಟೋ ಹೆಣ್ಮಕ್ಳಿಗೆ ಆಗೈತಿ. ಪರಿಹಾರ ಕೊಡ್ತೇವಿ, ಕೊಡ್ತೇವಿ. ಯಾವಾಗ?
ಯಾಕಮ್ಮ, ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ರಿ ಇಲ್ಲಿ?
ನಮ್ CM ಸರಿಗೆ ಭೇಟಿ ಆಗಿ ನಮಗ್ ಪರಿಹಾರ ಕೊಡ್ಬೇಕಂತ ಕೇಳಾಕ್ ಬಂದೇವ್ರಿ ಸರ್.
ಏನ್ ಪರಿಹಾರ?
ನಮಗ್ ಆಪರೇಷನ್ ಆಗೈತ್ರಿ, ನಮಗ್ ನೋವು ಬರಾಕತ್ತೈತಿ, ನಮಗ್ ದುಡ್ಕೊಂಡ್ ತಿನ್ನಕ್ ಶಕ್ತಿ ಇಲ್ಲ, ನಮಗ ದುಡ್ಡು ತಿನ್ನಕ್ ಶಕ್ತಿ ಇಲ್ಲ.
ಏನಾಗೈತಿ? ಸುಮ್ನಿರಿ.
ಕೈಕಾಲು ಹರ್ತ, ಕಣ್ ಮಂಜಾಗದು, ಮಕ್ಕಳ ಮರಿಗೆ ನೋಡಕ್ ಆಗಂಗಿಲ್ಲ.
ಯಾಕೆ ಹಿಂಗ್ ಯಾಕೆ ಆಗೈತಿ?
ಆಪರೇಷನ್ ಗರ್ಭ ಚೀಲ ತೆಗ್ದಾರಲ್ಲ, ಅಲ್ಲಿಂದ ಆಗೈತ್ರಿ.
ಯಾರು?
ಶಾಂತಪ್ರಿಯ ಡಾಕ್ಟರ್ ತೆಗ್ದಾರ್ರಿ. ಆ ಡಾಕ್ಟ್ರಿಗೆ ಯಾರು ನಾವ್ ತಂದಾವಿ?
ಹಾ.
ಗೌರ್ಮೆಂಟ್ ಆಸ್ಪತ್ರೆಯಾಗ ಸರ್ಕಾರನ ತಗೊಂಡ್ಬಂದ್ ಇಟ್ಟಿದಾರು. ಅವ್ರು ತಗೊಂಡ್ ಬರ್ಲಿಲ್ಲ ಅಂದ್ರೆ ನಾವು ಗೌರ್ಮೆಂಟ್ ಆಸ್ಪತ್ರೆಗೆ ಏನಕ್ಕೆ ಹೋಗ್ತಿದ್ದೀರಿ ನಾವೆಲ್ಲ?
ಯಾವಾಗ ಮಾಡಿದ್ರೆ? ಎಷ್ಟು ಜನಕ್ಕೆ ಮಾಡಿದ್ರೆ ಹಿಂಗೆ?
2010ರಾಗ ಮಾಡ್ಯಾರ. ಈಗ 8 ದಿವಸ 8 ವರ್ಷ ಆಯ್ತು ನಾವು ಹೋರಾಟ ಮಾಡಾಕತ್ತಿರೋದು. ನಮ್ ಕೈಲಾಗ ದುಡ್ಕೊಂಡ್ ತಿನ್ನಾಕಂಗಿಲ್ಲ. ಪರಿಸ್ಥಿತಿನ ಬಾಳ ಕಠಿಣ ಕಾಲ ನಡ್ಯಾಕತ್ತೈತ್ರಿ ನಮ್ದು. ನಮಗ್ ಏನಾರು ಕೊಟ್ರೆ ನಾವ್ ಏನಾರು ಚಟುವಟಿಕೆ ಮಾಡ್ಕೊಂಡ್ ತಿನ್ನಾಕಂತೇಳಿ ಬದುಕಂತ.
ಓಕೆ, ಪರಿಹಾರ ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ?
ಒಂದ್ ವೇಳೆ ಕೊಳಿಲ್ಲ ಅಂದ್ರೆ ಏನಾದ್ರು ಸರ್ಕಾರ ವಿಷ ತಗೊಂಡ್ ಬಂದ್ ಕೊಡ್ಲಿರಿ, ನಾವೆಲ್ಲ ಸತ್ತು ಹೋಗ್ತೇವೆ.
ಡಾಕ್ಟರ್ ಹೆಂಗ ಕಳ್ಸಾರಲ್ರಿ, ಅದರಂತೆ ಔಷಧಿ ಬಾಟ್ಲನ್ನ ಅವರೇ ಕಳ್ಸ್ಕೊಡ್ಲಿ ಅಂತ.
ಬಾಟ್ಲಿ ಕೊಡ್ರಿ, ನಾವ್ ಇಲ್ಲಿಂದ ಎದ್ದು ಹೋಗ್ತೇವೆ.
ಈಗ ಅದೇ ಅರ್ಧ ಜೀವ ಹೋಗ್ಬಿಟ್ಟತ್ರಿ ನಮ್ದು, ಇನ್ ಅರ್ಧ ಜೀವ ಅಷ್ಟೇ. ಈಗ ನಿಮ್ದು ಇಲ್ಲ ಯಾರ್ದಾರದು ಪೊಲೀಸ್ ಅಧಿಕಾರಿ ಆಗ್ಲಿ ಯಾರ್ದಾಗ್ಲಿ ಒಂದು ಕೈ ಕಟ್ ಮಾಡಿದ್ರೆ ಎಷ್ಟು ಲಾಭ ಆಕತಿ, ನುಕ್ಸಾನ್ ಆಕತಿ ಅಂತ ನೀವೇ ಹೇಳ್ಬಿಡ್ರಿ.
ನಿಮ್ಮ ಹೆಸರು?
ಹಂಗ ನಮ್ದು ಹೆಣ್ಣಿನ ಜೀವನ ಹಂಗಾನೇ ಕತ್ತರಿಸಿ ಹೋಗ್ದ ನಾವು.
ನಿಮ್ಮ ಹೆಸರು?
ಮಂಜುಳಾ ಅಂತಾರೆ.
ಬೊಮ್ಮಾಯಿ ಸರ್ ನಾವು ಹೋರಾಟ
ಇದು ಮೊನ್ನೆ
ಒಬ್ರು ಕೇಳ್ರಿ, ಒಬ್ರು ಮಾತ್ ಕೇಳ್ರಿ.
ಕೂರಮ್ಮ, ಕೂರಮ್ಮ, ತಾಯಿ ಕೂರು.
ESP ಇದ್ದ ನಿಲ್ಲಿದ್ ನಾನು ನಿಮ್ಮ ಸಂಬಂಧ ಇಲ್ಲಿ ಬಂದೆ.
ಹೋಗ್ಬಿಡ್ತಾರ. ನೀವು ಸೀದಾ ಅಲ್ಲಿ ಹೆಲಿಪ್ಯಾಡ್ ಜಾಗ ಅಲ್ಲೇ ಮಾಡಿಸ್ತೇವೆ.
ಹೋರಾಟ ಎಷ್ಟು ಮಂದಿ ಅದಾವಲ್ರಿ, ಅಷ್ಟು ಹೋರಾಟ ಪತ್ರಿಕೆನ ಅವ್ರ ಹತ್ರ ಅದಾವ. ಎಲ್ಲಿ ನೀವು ಎಲ್ಲಿ
ಈಗ ಕೇಳ ಇರ್ತೀವಿ ನಾವು ಹಿಂಗಾಗಿ ನಿಮ್ದು ಏನೀಗ ಏನು ಪರಿಹಾರ?
5-6 ಸಾವಿರ ರೂಪಾಯಿ ಖರ್ಚು ನಮ್ಮ ಮಟ ಹೆಂಗ್ ಜೀವನ? ನಮ್ಗೆ ಏನ್ರ ಒಂದ್ ಬೇಕಲ್ರಿ.
ಹಾ.
ಅದಕ್ ನಾವ್ ಏನ ಮಾಡೋಣ? ಮಾತ್ರ ಏನ್ ಅಂದ್ರು ಗುಳಿಗೆನೂ ಮಾಡ್ಬೇಕಾ? ಗುಳಿಗೆನೂ ಹೋದ್ರ ಯಾಕೆ?
सही देवा सही चाहिए.
ಹಬ್ಬ ಸಂವಿಧಾನ.